ಈಗ ನೆಕ್ಸ್ಟು ಬಿಗ್ ಬಾಸ್ ಎಲ್ಲ ಆದಮೇಲೆ ನಿಮ್ಮ ಫ್ಯಾನ್ಸು ಹಾಗೆ ಜನನೂ ಕಾಯ್ತಾ ಇದ್ದಾರೆ, ಹಂಸ ಅವ್ರನ್ನ ನೆಕ್ಸ್ಟ್ ಯಾವ ಪ್ರಾಜೆಕ್ಟಲ್ಲಿ ನೋಡ್ತೀವಿ, ಯಾವ ಸೀರಿಯಲ್ಲು ಅಥವಾ ಮೂವೀಸ್ ಅಲ್ವಾ, ಮೂವೀಸಲ್ಲಿ ಯಾವ ಮೂವೀಸಲ್ಲಿ ನೋಡ್ತೀವಿ ಅಂತ. ಸೊ ಈಗ ನೆಕ್ಸ್ಟ್ ಯಾವ್ಯಾವ ಪ್ರಾಜೆಕ್ಟ್ ಬಂದಿದೆ ಸದ್ಯಕ್ಕೆ?
ಈಗ ಜನ ಆಗ್ಲೇ ನನ್ನನ್ನು UI ಸಿನಿಮಾ ನೋಡ್ತಾ ಇದ್ದಾರೆ ಅಂತ ಅನ್ಕೊಂಡಿದೀನಿ.
ಹ್ಮ್ ಹ್ಮ್ ಹ್ಮ್
ಸೊ UI cinema hit ಆಯ್ತು, ಖುಷಿ ಆಯ್ತು, ಅಂದ್ರೆ I am part of it ಅಂತ.
ಹ್ಮ್ hmm ಹ್ಮ್
ಆಕ್ಚುಲಿ ಬಿಗ್ ಬಾಸ್ ಹೋಗೋಕೆ ಮುಂಚೆನೆ ಮಾಡಿದ್ದು ನಾನು, ಒಂದು 2 ಇಯರ್ಸ್ ಬ್ಯಾಕೇ ಆ ಸಿನಿಮಾ ನಾನು ಮಾಡಿದ್ದೆ.
ಹ್ಮ್ ಹ್ಮ್
ಗೊತ್ತಿತ್ತು ಉಪೇಂದ್ರ ಸರ್ ಡೈರೆಕ್ಷನ್ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದ್ರೆ ಸಿನಿಮಾ ಹಿಟ್ ಆಗುತ್ತೆ, ಅಂದ್ರೆ ಅವ್ರೇನೋ ಒಂದು ಸೋಷಿಯಲ್ ಮೆಸೇಜ್ ಅಂತೂ ಅವ್ರ ಸಿನಿಮಾಲಿ ಇರುತ್ತೆ. ಸೊ ಹಾಗಾಗಿ ಏನೋ ಒಂದು ಡಿಫ್ರೆಂಟ್ ಆಗಿ ಮಾಡ್ತಾರೆ, ಯಾಕಂದ್ರೆ ಕತೆ ನಮಗೂ ಗೊತ್ತಿರಲ್ಲ, ಜಸ್ಟ್ ನಮ್ದು ಪೋರ್ಷನ್ ಏನಿದೆ ಅದು ಮಾತ್ರ ಗೊತ್ತಿರುತ್ತೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಸೊ UI cinema ಅಂದ್ರೆ ಬಿಗ್ ಬಾಸ್ ಒಂದ್ ಕಡೆ ಹಿಟ್ ಆಯ್ತು, ಹೊರಗಡೆ ಬಂದ್ಮೇಲೆ UI cinema hit ಆಗಿದೆ. ಸೊ it's all like ಒಂಥರ ಎಲ್ಲ ಪಾಸಿಟಿವ್ ಆಗಿ ಹೋಗ್ತಿರೋದ್ರಿಂದ ಖುಷಿ ಇದೆ.
ಹ್ಮ್ ಹ್ಮ್
JC ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಶೂಟಿಂಗ್ ನಡೀತಿದೆ.
ಹ್ಮ್ ಓಕೆ.
ಸೊ ಅದು ನೆಕ್ಸ್ಟ್ ಇಯರ್ ರಿಲೀಸ್ ಆಗಬಹುದು.
ಹ್ಮ್
ಇನ್ನು ಸೀರಿಯಲ್ಗಳು ಇನ್ನೂ ಯಾವುದು ಲೈನಪ್ ಆಗಿಲ್ಲ.
ಹ್ಮ್
It will all take time. ಈಗ ಜಸ್ಟ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದಿರೋದ್ರಿಂದ ನಮ್ಮ ಪ್ರೊಡ್ಯೂಸರ್ಗಳು ಹುಷಾರು, ಯಾಕಂದ್ರೆ ಅವರು ಅನ್ಕೊಂಡಿರ್ತಾರೆ ಈಗ ನಾವು ಒಳ್ಳೆ ಅಪ್ರೋಚ್ ಮಾಡಿದ್ರೆ ಪೇಮೆಂಟ್ ಜಾಸ್ತಿ ಕೇಳ್ಬೋದು, ಯಾಕಂದ್ರೆ ಬಿಗ್ ಬಾಸ್ ಫೇಮ್ ಇರೋದ್ರಿಂದ, ನೇಮ್ ಇರೋದ್ರಿಂದ.
ಹ್ಮ್ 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 ಹ್ಮ್
ಸೊ ಒಂದ್ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ಮಾತಾಡ್ಸೋಣ ಅನ್ನೋ ಒಂದು ಕ್ಯಾಲ್ಕುಲೇಷನ್ ಅಲ್ಲಿ ಅವ್ರು ಇರ್ತಾರೆ.
ಹ್ಮ್
ಯಾಕಂದ್ರೆ ನಮ್ಮ ಪ್ರೊಡ್ಯೂಸರ್ಗಳೆಲ್ಲ ಅದು ಭಾರಿ ಹುಷಾರಿದ್ದಾರೆ.
ಹೌದು ಹೌದು ಹೌದು.
ಸೊ ಅದಕ್ಕೆ ಇಮಿಡಿಯೇಟ್ ಆಗಿ ಎಲ್ಲರೂ ಅದೇ ಕೇಳ್ತಾರೆ, ಬಿಗ್ ಬಾಸ್ ಇಂದ ಬಂದ್ಮೇಲೆ ನೀವು ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟಿದ್ದೀರಾ ಹಾಗೆ ಹೇಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಎಸ್, ಡೆಫಿನೆಟ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬ್ಯುಸಿ ಇದೀವಿ, ಮೀಡಿಯಾದಲ್ಲಿ ಬ್ಯುಸಿ ಇದೀವಿ. ಅಂದ್ರೆ ಪಾಪ್ಯುಲಾರಿಟಿ ಅಂತೂ ಖಂಡಿತ ಸಿಕ್ಕಿದೆ.
ಹ್ಮ್ ಹ್ಮ್
ಜನಕ್ಕೆ ಹತ್ರ ಇದ್ದವರು ನಾವು ಇನ್ನಷ್ಟು ಹತ್ರ ಆಗಿದ್ದೀವಿ, ಒಂದ್ ಹೆಜ್ಜೆ ಇನ್ನೂ ಮುಂದೆ ಹೋಗಿದ್ದೀವಿ ಅಂತಾನೆ ಹೇಳ್ಬೋದು.
ಹ್ಮ್ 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 ಹ್ಮ್
ಪಾತ್ರದಲ್ಲಿ ನೋಡ್ತಾ ಇದ್ದವರು ಈಗ ನಮ್ಮ ವ್ಯಕ್ತಿತ್ವನು ತಿಳ್ಕೊಂಡಿದ್ದಾರೆ ಜನ.
ಹೌದು.
ಸೊ ಹಾಗಾಗಿ ಇನ್ನಷ್ಟು ಜನಕ್ಕೆ ಹತ್ರ ಆಗಿದ್ದೀವಿ. ಅದ್ರ ಬಗ್ಗೆ ಬೇರೆ ಮಾತೇ ಇಲ್ಲ.
ಹ್ಮ್
ನಾನು ಆಗ್ಲೇ ಹೇಳಿದ್ನಲ್ಲ, ಸೆಲೆಬ್ರಿಟಿ ವೈಬ್ಸ್ ಈಗ ಗೊತ್ತಾಗ್ತಿದೆ ಅಂತ. ಸೊ ಆ ಖುಷಿ ಅಂತೂ ಇದೆ. ಬಟ್ ಪ್ರಾಜೆಕ್ಟ್ಸ್ಗಳು ಈಗ ನಾವು ಪ್ರಾಜೆಕ್ಟ್ಸ್ ತಗೊಳ್ಳುವಾಗ ಯೋಚನೆ ಮಾಡ್ತೇವೆ. ಸೊ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಇರೋಂಥ ರೋಲ್ಗಳಿರ್ಬೋದು, ಆ ಥರ ಸ್ವಲ್ಪ ಒಂದು ಯೋಚನೆ ಮಾಡಿ, ಮುಂಚೆನೂ ನನಗೆ ಪಾತ್ರ ಇಷ್ಟ ಆದ್ರೇ ಮಾಡ್ತಾ ಇದ್ದಿದ್ದು.
ಹೌದು ಹೌದು. ಹ್ಮ್ ಹ್ಮ್
ಸೊ ಈಗಂತೂ ಇನ್ನೂ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ನಿಜ.
ಸೊ ಹಾಗಾಗಿ ಸ್ವಲ್ಪ ಟೈಮ್ ಆಗ್ಬೋದು, ಆಗುತ್ತೆ ಖಂಡಿತವಾಗ್ಲೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.